2200 ಅಡಿ ಉದ್ದದ ತ್ರಿವರ್ಣ ರಾಷ್ಟ್ರಧ್ವಜದ ಮೆರವಣಿಗೆಗೆ ಚಾಲನೆ ನೀಡಿದ ಸಚಿವ ಎಂಸಿಎಸ್. ತ್ರಿವರ್ಣ ಧ್ವಜದ ನಗರ ಭಾಗದಲ್ಲಿ ಬೃಹತ್ ಮೆರವಣಿಗೆ. ಅತ್ಯಂತ ದೊಡ್ಡ ತ್ರಿವರ್ಣ ಧ್ವಜ ಚಿಂತಾಮಣಿಯಲ್ಲಿ. ಚಿಂತಾಮಣಿ: ಕಳೆದ 2013 ಜನವರಿ 26ರಂದು 64ನೇ ಗಣರಾಜ್ಯೋತ್ಸವದಂದು ನಗರದ ಕೋರ್ಲಬಳಗ ವಾಸವಿ ಯುವಜನ ಸಂಘ ಮತ್ತು ಲಯನ್ಸ್ ಕ್ಲಬ್ ಚಿಂತಾಮಣಿಯವರು 1100 ಅಡಿಗಳ ರಾಷ್ಟ್ರಧ್ವಜವನ್ನು ಸುಮಾರು 2000 ವಿದ್ಯಾರ್ಥಿಗಳ ಮೆರವಣಿಗೆಯ ಮೂಲಕ ಪ್ರದರ್ಶಿಸಿದ್ದಾರೆ. ಇಂದು ಗಣರಾಜ್ಯೋತ್ಸವ ಅಂಗವಾಗಿ 2200 ಅಡಿಗಳ ರಾಷ್ಟ್ರಧ್ವಜವನ್ನು ಇಲ್ಲಿನ ಆರ್ಯವೈಶ್ಯ ಮಂಡಳಿ ಪ್ರದರ್ಶಿಸಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ತ್ರಿವರ್ಣ ರಾಷ್ಟ್ರಧ್ವಜದ ಮೆರವಣಿಗೆಗೆ ಚಾಲನೆ ನೀಡಿದರು. 75ನೇ ಗಣರಾಜ್ಯೋತ್ಸವದಂದು ಪ್ರದರ್ಶಿಸಿದ 2200 ಅಡಿಗಳ ರಾಷ್ಟ್ರಧ್ವಜವನ್ನು ಸುಮಾರು 4000 ಮಂದಿ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಮೆರವಣಿಗೆಯ ಮೂಲಕ ಪ್ರದರ್ಶಿಸಿದರು. ಇಂದು ಬೆಳಗ್ಗೆ ನಗರದ ಬೆಂಗಳೂರು ಜೋಡಿ ರಸ್ತೆಯ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗದಲ್ಲಿರುವ ವರಸಿದ್ಧಿ ವಿನಾಯಕ ದೇವಸ್ಥಾನದಿಂದ ಹೊತ್ತುಕೊಂಡು ಹೋದ ತ್ರಿವರ್ಣ ರಾಷ್ಟ್ರಧ್ವಜಕ್ಕೆ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಚಿಂತಾಮಣಿ ಕ್ಷೇತ್ರದ ಶಾಸಕರಾಗಿರುವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ ನೀಡಿದ್ದಾರೆ. 2200 ಅಡಿಗಳ ರಾಷ್ಟ್ರಧ್ವಜದ ಮೆರವಣಿಗೆ ನಗರದ ಬೆಂಗಳೂರು ಜೋಡಿ ರಸ್ತೆ ಮೂಲಕ ನಗರದ ಎಂಜಿ ರಸ್ತೆಗೆ ಹೊಂದಿಕೊಂಡಿರುವ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ಮೆರವಣಿಗೆಯಲ್ಲಿ ಸಾಗಿ, ನಂತರ ಅಲ್ಲಿಂದ ಮತ್ತೆ ಹಿಂತಿರುಗಿ ವರಸಿದ್ಧಿ ವಿನಾಯಕ ದೇವಾಲಯದ ಬಳಿಗೆ ವಾಪಸ್ಸು ಬಂದಿದೆ. ತ್ರಿವರ್ಣ ಮಹಾಧ್ವಜವನ್ನು ಹೊತ್ತು ನಡೆಯುವ ಕಾರ್ಯದಲ್ಲಿ ನಾಗರಿಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ರಾಷ್ಟ್ರಪ್ರೇಮ, ಅಭಿಮಾನ, ಸಹಕಾರ, ಗೌರವವನ್ನು ಮಕ್ಕಳ ಮನಸ್ಸಿನಲ್ಲಿ ಇಮ್ಮಡಿಗೊಳಿಸುವಂತಾಗಿದೆ.
भारत माता की जय! बोलो भारत माता की।
ಗಣಪತಿಗೆ ಪ್ರಾರ್ಥನೆ ಮಾಡ್ಕೊಳ್ಬೇಡಿ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮೋಷ್ಟಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತವೆತ್ತಿ ದಸಾದనం ಶ್ರೀ ಮಹಾಗಣಪತಿದೇವತಾಭ್ಯೋ ನಮಃ. ಇಷ್ಟದೇವತಾ ಕುಲದೇವತಾ ಆರಾಧ್ಯ ದೇವತಾ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾनं ಸಮರ್ಪಯಾಮಿ, ಆವಾಹಯಾಮಿ, ಸಿಂಹಾಸನಾಸ್ಥೆ ಪುಷ್ಪಾನ್ ಹರಿದ್ರಾ ಸಮರ್ಪಯಾಮಿ, ಕುಂಕುಮಸಿಂಧೂರಾನ್ ಸಮರ್ಪಯಾಮಿ, ಕುಂಕುಮಸಿಂಧೂರಾನ್ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ, ನಾನಾವಿಧ ದಿವ್ಯ ಪರಿಮಳಪತ್ರ ಪುಷ್ಪಾನ್ ಸಮರ್ಪಯಾಮಿ, ದಿವ್ಯಧೂಪಮಾಘ್ರಾಪಯಾಮಿ, ಧೂಪಂ ದರ್ಶಯಾಮಿ. ಜೈ ಇಂದಿರಾರಮಣ ಗೋವಿಂದೋ.
ವಂದೇ बोलो भारत माता की।
ವಂದೇ ವಂದೇ बोलो भारत माता की, भारत माता की। ವಂದೇ ವಂದೇ ವಂದೇ.
ಭಾರತದ 75ನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಚಿಂತಾಮಣಿಯ ಆರ್ಯವೈಶ್ಯ ಮಂಡಳಿಯ ಆಧ್ವರ್ಯದಲ್ಲಿ ಸುಮಾರು 2200 ಅಡಿಗಳ ಭಾರತದ ರಾಷ್ಟ್ರೀಯ ಧ್ವಜದ ಒಂದು ಮೆರವಣಿಗೆಯನ್ನು ಇವತ್ತು ಮಾಡ್ತಕ್ಕಂಥ ಒಂದು ಕಾರ್ಯ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಮೊದಲನೇದಾಗಿ ನಾನು 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಚಿಂತಾಮಣಿ ಸಮಸ್ತ ನಾಗರಿಕ ಬಂಧುಗಳಿಗೆ ನಾನು ಶುಭಾಶಯಗಳನ್ನು ತಿಳಿಸೋದ್ರ ಜೊತೆಗೆ ವಿಶೇಷವಾಗಿ ಆರ್ಯವೈಶ್ಯ ಮಂಡಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ಅವರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಿಂದೆ 2013ನೇ ಇಸ್ವಿಯಲ್ಲಿ 1100 1100 ಅಡಿಗಳ ಒಂದು ಭಾರತ ರಾಷ್ಟ್ರೀಯ ನಮ್ಮ ಧ್ವಜವನ್ನ ಈ ರೀತಿಯಾದಂಥ ಮೆರವಣಿಗೆಯನ್ನ ಹಿಂದೆ ಮಾಡಿ ಹಮ್ಮಿಕೊಂಡಿದ್ವಿ. ಈಗ ಸುಮಾರು 11 ವರ್ಷಗಳ ನಂತರ ಮತ್ತೆ ಪ್ರಾರಂಭ ಆಗ್ತದೆ. ಅವತ್ತು ಕೂಡ ನಾನು ಇದಕ್ಕೆ ಚಾಲನೆ ಕೊಟ್ಟಿದ್ದೆ. ಇವತ್ತು ಮತ್ತೆ ಚಾಲನೆ ಕೊಡುವಂಥ ಅವಕಾಶ ಲಭಿಸಿದೆ. ಅದರಿಂದ ಇದು ಬಹಳ ರಾಷ್ಟ್ರೀಯತೆಯನ್ನ ಮತ್ತು ಸಂವಿಧಾನದ ಬಗ್ಗೆ ಇವತ್ತು ಹೆಚ್ಚಾಗಿ ಅರಿವನ್ನ ಜನರಲ್ಲಿ ಮೂಡಿಸ್ತಕ್ಕಂಥದ್ದು, ಸಂವಿಧಾನದ ಆಶಯಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ಇವತ್ತು ಪ್ರತಿಯೊಬ್ಬ ಭಾರತ ನಾಗರಿಕರಿಗೆ, ಪ್ರಜೆಗೆ ಇವತ್ತು ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ಕಾರ್ಯನಿರ್ವಹಿಸಬೇಕಾಗಿದ್ದರಿಂದ ಈ ಒಂದು ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಸಹಬಾಳ್ವೆಯಿಂದ, ಎಲ್ಲರೂ ಅಣ್ಣ ತಮ್ಮಂದರಾಗಿ ಇವತ್ತು ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಅವಕಾಶ ನಮ್ಮ ಸಂವಿಧಾನದಿಂದ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ ಹೇಳ್ತಾ, ನಾನೀಗ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾದ್ರಿಂದ ನಾನು ಮುಂಚಿತವಾಗಿ ಹೋಗ್ಬೇಕಂತಕ್ಕಂಥ ಮನವಿ ಮಾಡಿದ್ದೆ. ಅದರಿಂದ ನಾನು ಇಲ್ಲಿಂದ ನಿರ್ಗಮಿಸ್ತಾ ಇದ್ದೀನಿ.